ಓಕೆನಾ? ಸೊ ನಮಸ್ಕಾರ ಎಲ್ರಿಗೂ. ಫೈನಲಿ ನಾನು ತರಲಿ ಕಾಲ್ ಪ್ರ್ಯಾಂಕ್ ಸ್ಟಾರ್ಟ್ ಮಾಡಿದ್ದೀವಿ. ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಹರ್ಷಿತ್ ಅಂತ, ಅವರು ಅವ್ರನ್ನ ಅವ್ರ ಫ್ರೆಂಡ್ನ ಬಕ್ರಾ ಮಾಡಿ ಅಂತ ನಂಬರ್ ಕೊಟ್ಟವ್ರೆ. ಸೊ let check ಮಾಡೋಣ, ಅವ್ರಿಗೆ ನೋಡೋಣ ಬಕ್ರಾ ಯಾವ ರೀತಿ ಆಗ್ತಾರೆ ಅಂದ್ಬಿಟ್ಟು. ಪಿ ಜಿ ಪ್ರ್ಯಾಂಕ್ ಅಂತ ಮಾಡ್ತಾಯಿದ್ದೀವಿ. ಒಳ್ಳೆ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ರಿ, ಅದ್ಭುತವಾಗಿದೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you. Start. ಹಾಂ
ಹಾಂ,
ಅಣ್ಣ, ಇದು ಯಾವುದಣ್ಣ ಪಿ ಜಿಯಲ್ಲಿ ಸೇರಿಸಿರೋದು ನೀವು?
ಯಾವ ಪಿ ಜಿ?
ಅಣ್ಣ, ಇಲ್ಲಿ ನನಗೆ ನೈಟೆಲ್ಲ ಮಲ್ಗೋಕೆ ಬಿಟ್ಟಿಲ್ಲ, ಕೈ ಬಿಟ್ಟರು ಕಾಲು ಬಿಟ್ಟರು, ತಪ್ಕೊಂಡ್ಬಿಟ್ರು ಅಣ್ಣ, ಬೇಜಾರಾಗ್ತಾಯಿದೆ.
ಅಲ್ಲ, ನೀವು ಯಾರಿಗೆ ಮಾಡಿದ್ರಿ ಫೋನು ಅದನ್ನ ಹೇಳಿ.
ಯಾರಿಗೆ ಮಾಡಿದ್ದೀನಿ ನೋಡಿ, ದುಡ್ಡು ತೊಗೊಳೋವಾಗ ಮಾತ್ರ
ಹಲೋ,
ದುಡ್ಡು ತೊಗೊಳೋವಾಗ ಮಾತ್ರ ಸಖತ್ತಾಗೆ ದುಡ್ಡು ತೊಗೊಂಡ್ರಿ ಅಣ್ಣ. ಇವಾಗ
ಅಲ್ಲ ಸ್ವಾಮಿ, ನೀವು ಮಾಡಿ ಫೋನ್ ಮಾಡಿದ್ದು ಯಾರಿಗೆ?
ಯಾರಿಗೆ? ಬಾಬು ಬ್ರೋಕರ್ಗೆ.
ಏ, ನಾವು ಬಾಬು ಬ್ರೋಕರ್ ಅಲ್ಲ ಸ್ವಾಮಿ,
ಮತ್ತೆ ಯಾರು?
ನಾವು ಬಿ ಬಿ ಎಂ ಪಿ ಕೆಲಸ ಮಾಡೋನು.
ಬಿ ಬಿ ಎಂ ಪಿ ಕೆಲಸ ಮಾಡಿ ನೋಡಿ, ಬಿ ಬಿ ಎಂ ಪಿ ಹಾಂ ಹೇಳಿದ್ರಿ ನೀವು ಕರೆಕ್ಟ್. ನಾನು ಬಿ ಬಿ ಎಂ ಪಿ ಕೆಲಸ ಮಾಡ್ತೀರಪ್ಪ, ನಾನು ನಾನು ಪಾರ್ಟ್ ಟೈಮು ಯಾರಿಗಾದ್ರೂ ಮನೆಗಳು ಕೊಡಿಸ್ತೀನಿ, ಇದುವರೆಗೂ ನಾನು ಒಂದು ಸಾವಿರ ಮನೆಗಳ ಮೇಲೆ ಕೊಡಿಸಿದ್ದೀನಿ ಅಂದ್ರಿ.
ಏನಂತ? ಹ್ಞೂ
ಸಾವಿರ ಸಾವಿರ ಬಿಡಿ. ಈ ಸಾ
ಏ, ಅದು ಹತ್ತು ಸಾವಿರ ಆಗಲಿ ಮಾರಾಯ, ನೀನು ಯಾರಿಗೆ ಫೋನ್ ಮಾಡಿದೀಯಾ?
ಬಾಬು ಬ್ರೋಕರು.
ಯಾರು ನಾನು ಹೇಳ್ಬಿಡ್ತೀನಿ, ಯಾವ ಬ್ರೋಕರ?
ಯಾ ಏನು ಹೇಳ್ತೀರಾ ಹೇಳಿ? ಕಾಸು ತೊಗೊಳೋವಾಗ ಏನು ಹೇಳಿಲ್ಲ, ಹಂಗೆ ತೊಗೊಂಡ್ರಿ.
ಎಷ್ಟು?
ಐದು ಸಾವಿರ.
ನಾನು ಇದು ಕೊಟ್ಟರೆ ನೀನು ನಾನು ಹೇಳ್ಬಿಡ್ತೀನಿ ಆಮೇಲೆ. ಯಾವನು ಮಾಡೋಕೆ ಯಾವನು ಮಾಡಿಬಿಟ್ಟು ಬ್ರೋಕರು
ಕರೆಕ್ಟಾಗಿ ಮಾತಾಡ್ರಿ, ಏನು ಹಂಗೆ ಮಾತಾಡ್ತೀರಾ?
ಏನು ಹಂಗೆ ಮಾತಾಡಲಿ?
ಈ ಥರ ಎಲ್ಲ ಕಾಸು ಇಸ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ನೈಸಾಗಿ ಮಾತಾಡಿದ್ರಿ, ಇವಾಗ ಏನು ಹಂಗೆ ಮಾತಾಡ್ತೀರಾ ನೀವು?
ಯಾ ಅಲ್ಲ ಸ್ವಾಮಿ, ನೀವು ನಾವು ಒಳ್ಳೆ ಮಾತಾಡಿ ಹೇಳ್ತಿದ್ವಿ, ಯಾರಿಗೆ ಫೋನ್ ಮಾಡಿದ್ದೀರ ಅದನ್ನು ಹೇಳಿ.
ನಾನಿಲ್ಲಿ ನಾನಿ ನೀವು ಸೇರಿಸಿರೋ ಪಿ ಜಿಗೆ ನನ್ನ ಕೈ ಕಾಲು ಬಿಡಿಸ್ಕೊಳಕ್ಕ? ನೀವು ನೀವು ಸೇರಿಸಿರೋ ಪಿ ಜಿಗೆ ಇನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು
ಯೋ, ನೀವು ಹೋಗಿ ನನಗೇನಯ್ಯ, ಯಾರಿಗೆ ಮಾಡಿದ ಫೋನ್ ಅದನ್ನ ಹೇಳು.
ಕರೆಕ್ಟಾಗಿ ಮಾತಾಡಿ, ಎಂತಿಕ ಕರೆಕ್ಟಾಗಿ ಮಾತಾಡಿ ಇಸ್ಕೊಳ್ಳೋದು.
ನೀನು ಕೈ ಬಿಡ್ತಾನಂತ.
ನೀವು ಬೀಜ ಇಸ್ ನೀವು ಬೀಜ ಬೀಜ ನಾವು ಏನಿಲ್ಲ, ನಾವು ಆ ಕಡೆ ಇರೋರು.
ನೀವು ಲೇಡೀಸಾ ಜೆಂಟ್ಸಾ? ಹಾಂ, ಹೌದಾ? ಹ್ಞೂ, ಅವನಲ್ಲಿ ಇವನು ಮಧ್ಯಾಹ್ನ ಕುಡ್ದು ಬಿಟ್ಟವನಲ್ಲಿ.
ಮಧ್ಯಾಹ್ನ ಕುಡ್ದಿದ್ದೀನಿ ಇಲ್ಲಿ ನಿನ್ನ ಬೀಜ
ಯಾರು ಬೀಜ?
ನಿಂದೆ.
ನನಗೆ ಬೀಜ ಏನು ಇದಿದೆಯಾ?
ನನಗೇನಿದೆ ನನಗೇನಿದೆ ಬಂದು ನೋಡು ಇಲ್ಲಿ. ಐದು ಸಾವಿರ ರೂಪಾಯಿ ತಗೊಳ್ಳೋವಾಗೆಲ್ಲ ಹೌದಪ್ಪ ಇದಪ್ಪ ಇದಪ್ಪ ಅಂತಿದೆ. ಇವಾಗ ಏನಾಯ್ತಪ್ಪ ನಿನಗೆ? ನಾನಿಲ್ಲಿ ಕೈ ಕಾಲು ಬಿಡಿಸ್ಕೊಳಕ್ಕ ಬಂದಿರೋದು ಸೇರೋಕ್ಕೆ? ನೀನು ನೀನು ಕಳಿಸಿರೋ ಪಿ ಜಿಗೆ ಯಾವುದೋ
ಅಲ್ಲ ಸ್ವಾಮಿ, ನೀವು ಫೋನ್ ಮಾಡಿದ್ದು ಯಾರಿಗೆ? ಅವ್ರ ಹೆಸ್ರು ಹೇಳಿ ಹೋಗ್ಲಿ.
ನೀನು ಯಾವುದೋ ಪಿ ಜಿಗೆ ಸೇರಿಸಿದ್ಯಾ? ಮಾನ ಮರ್ಯಾದಿಲ್ಲ ಒಂಚೂರು ನಿನಗೆ.
ಏ ನೀನು ನನ್ನ ಮಗನೇ. ಓ ಆಮೇಲೆ ಫೋನ್ ಯಾವ ಅಲ್ಲಿ ಯಾವನಿಗೆ ಮಾಡಿದೆ ಹೇಳಲಿ ಅಂತ ನಾನಂದರೆ ಇವನು ಹ್ಞೂ ನೌಕರು.
ಕರೆಕ್ಟಾಗಿ ಬಾಬು ಬಾಬು ಬ್ರೋಕರ್ ಅಂದ್ರೆ ಗೊತ್ತಾಗಲ್ಲ. ಅದೇ ಅದನ್ನೇ ಫ್ರೈ ಮಾಡಿ ತಿನ್ನು ಅಲ್ಲೆಲ್ಲಾದರೂ. ಮಾನ ಮರ್ಯಾದೆ ಇಲ್ದಿರೋವನೇ, ಎಷ್ಟು ಜನ ಎಷ್ಟು ಜನ ಹಾಳು ಮಾಡಿದ್ಯಾ?
ಹಾಂ
ಯಾವುದೋ ನಾಮರ ಎಲ್ಲ ಕರ್ಕೊಂಡೋಗಿ ಸೇರಿಸ್ಕೊಂಡು ನೀನು. ಥೂ, ಮಾನ ಮರ್ಯಾದೆ ಇಲ್ಲಿ ಇದ್ರೆ ನೀನು ಒಬ್ಬ ಗಂಡಸಾಗಿ ನೀನು
ಅಯ್ಯೋ ಲೇ ಅಪ್ಪ, ಹೆಂಗೆ ಬೈತ ನೋಡಲ್ಲಿ. ಬರ್ದಿಟ್ಕೊಂಡಿದ್ಯಾ ಹೆಂಗೆ?
ಬರ್ದಿ ಸ್ಕ್ರಿಪ್ಟ್ ಬರ್ದಿಕ್ಕಿದ್ದೀನಿ.
ಅಲ್ಲ ಯಾ
ಲೇ, ಹೊಟ್ಟೆಗೆ ಏನು ತಿಂತೀಯ ನೀನು ಅದು ಹೇಳು ಫಸ್ಟು.
ಮೊಸರನ್ನ, ಅನ್ನ ಸಾಂಬಾರು, ಮುದ್ದೆ.
ಚಿತ್ರಾನ್ನ ಮೊಸರನ್ನ ಎಲ್ಲ ಎಲ್ಲ ಸೇರಿಸಿ ಎಲ್ಲ ಸೇರಿಸಿ ಈಗ ಹೇಳ್ತೀನಿ, ಈಗ ಸರಿಯಾಗಿ ಬಾಯಲ್ಲಿ ಬರುತ್ತೆ. ಬಂದರೆ ಹಂಗೆ ಇಸ್ ಬೀಜ.
ಇರೋ ಚಿಕ್ಕಮ್ಮ ಫೋನಲ್ಲಿ ಮಾಡೋ ಕೆಲಸ ಐತಾ ಇಲ್ಲ ನಿನಗೆ?
ಏಯ್ ಕರೆಕ್ಟ್ ಕರೆ ಐದು ಸಾವಿರ ರೂಪಾಯಿ ಸುಮ್ಮನೆ ಬಂದಿಲ್ಲ ತಗೊಳ್ಳೋವಾಗ.
ಯಾವನಿಗೆ ಮಾಡಿಬಿಟ್ಟು ಹ್ಞೂ ಐದು ಸಾವಿರ ರೂಪಾಯಿ
ನೈಸ್ ಶಾರ್ಟ್ ಕೈಗೆ ಕೊಟ್ಟಿದ್ದು ಎತ್ತಿ, ನಂದು ನಿಂದು ಕೈಗೆ ಎತ್ತಿ ಕೊಟ್ಟಿದ್ದು.
ಏನು
ಕರೆಕ್ಟಾಗಿ ಮಾತಾಡು. ಬಂದರೆ ಇವಾಗ ಸರೀರೆಲ್ಲ ಹೇಳ್ತಾ ಇದ್ದೀನಿ, ನಾಲ್ಕು ಜನ ಕರ್ಕೊಬರ್ತೀನಿ.
ಕರ್ಕೊಂಬಂದು ಕಿತ್ಕೊಂಡು ಹೋಗ್ಬಿಡು ಅವ್ರ ಜೊತೆ.
ಕಿ ಏನಿದೆ ಅಲ್ಲಿ? ಇಷ್ಟಿಷ್ಟಿದೆ, ಏನಿದೆ ಇಷ್ಟು?
ಏನು
ನೀನೇ ಇಷ್ಟು ನೀನೇ ಇಷ್ಟಿದೆಯಾ?
ಹ್ಞೂ ಇವ ಯಾವನಲ್ಲಿ?
ಕರೆಕ್ಟಾಗಿ ಮಾತಾಡೋದು ಕಲಿ. ಐದು ಸಾವಿರ ರೂಪಾಯಿ ಕೊಡ್ತೀಯಲ್ಲ ಇವಾಗ? ನಾನು ಈ ಪಿ ಜಿಯಲ್ಲಿ ಇವತ್ತು ನೈಟು ಈ ಇವತ್ತು ನೈಟು ಇವತ್ತು ನೈಟು ನಾನು ಈ ಪಿ ಜಿಯಲ್ಲಿ ಇರಲ್ಲ.
ಓ ನಾನು ಒಳ್ಳೆ ಮಾತಾಗಿ ಹೇಳ್ತೀನಿ. ನೀನು ಯಾವ ಊರು?
ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ಇವತ್ತು ನೈಟು ನನ್ನ ನನ್ನ ಬದಲು ನಿನ್ನ ಪಕ್ಕದಲ್ಲಿ ಮಲ್ಗ ಬಿಡಿಸ್ಕೋಬೇಕು, ಬಿಡಿಸ್ಕೊ.
ಬಿಡ್ಸ್ಕೊಂಡು ಸಕ್ಕರೆ ಕಾಯಿ
ಅದು ಯಾರೋ ಹಿಂದಿಯವ್ರು ಅವ್ರದ್ದು ಹೋಗಿ ನಿನ್ಗೆ ಅದೇ ಅಭ್ಯಾಸ ಆಗಿರೋದು ಅನ್ಸುತ್ತೆ. ನೀನು ಮಲಗಿದೇನೋ, ನನ್ನ ನನ್ನ ಕರ್ಕೊಂಡೋಗಿ ಮಲಗಿಸಿದ್ಯಾ ಅಲ್ಲಿ.
ಈ ಥರ ಡವ್ ಮಾಡ್ಬೇಡಮ್ಮ, ನಾವು ಮಾಡ್ತೀವಿ.
ನಾನು ಏನೋ ನನಗೇನು ಮಾ ಅಂತೀಯ?
ಓ
ನಾನು ಮಾನೂ ಅಲ್ಲ, ನಾನು ಬಾಯ್ನೂ ಅಲ್ಲ.
ಏ ಯೋ ಯಾವನಯ್ಯ ನೀನು? ನೀನು ಯಾವನ ಲೇ?
ಏಯ್ ಮುಚ್ಕೊಂಡು ಕಾಸು ಕೊಡ್ತೀಯಾ ಇಲ್ಲ ಹೇಳು.
ಏನು ಕಾಸು?
ಮೇಲೆ ಇರಲ್ಲ, ಜೋಬಲ್ಲಿ ಇರುತ್ತೆ.
ಹ್ಞೂ ಇದೆಲ್ಲ ಗೊತ್ತಿರೋ ನಾವು ನಮ್ಗೆ ಕೊಟ್ಟವನೇ ಅವನಿಗೆ ಅಂತ ಗೊತ್ತಿರಲ್ಲ.
ಈಗ ಹೇಳ್ತೀನಿ, ಇವಾಗ ಬಾಯಲ್ಲಿ ಸರಿಯಾಗಿ ಬರುತ್ತೆ. ಇವಾಗ ನೀನು ಕಾಸು ಕೊಡ್ತೀಯಾ ಇಲ್ಲ ನೀನು?
ಏ ಚಿನ್ನ ಇಡು ಫೋನು.
ಕರೆಕ್ಟ್.
ಹಾಂ
ಫೋ ಫೋನ್ ಕಟ್ ಮಾಡಿದ್ಯಾ? ಮಾನ ಮರ್ಯಾದಿಲ್ವಾ ನಿನಗೆ?
ಓ ನೀನು ಯಾವನಲ್ಲಿ ಅಪ್ಪ ಸ್ವಾಮಿ, ಯಾರಂತ ಹೇಳಲಿ ಲೇ, ಯಾಕೆ ಹಿಂಗೆ ತಲೆ ತಿಂತಿದ್ಯಾ?
ದುಡ್ಡು ತಗೊಳ್ಳೋವಾಗ
ನಾನು ಕೆಲ್ಸದ ಮೇಲೆ ಇದ್ದೀನಿ. ಇಲ್ಲ ನೋಡು, ನಾನು ಗಾಡಿ ಇಳಿಸ್ತೇನೆ, ಸುಳ್ಳು ಹೇಳಿದ್ರೆ ಕೇಳಿಸ್ತಾ
ಕೆಲ್ಸದ ಮೇಲೆ ಕೆಲ್ಸದ ಮೇಲೆ ಇರಲ್ಲ, ಕೆಲಸದಲ್ಲಿ ಇರ್ತೀರಿ.
ಕೇಳಿಸ್ತಾ ಸೌಂಡು? ಹಾಂ
ದುಡ್ಡು ಅಲ್ಲ, ಪಂಪು ಅಂದ್ರೆ ಹೊಡಿ, ನಿಂದು ನಿನ್ನ ಸೌಂಡ್ ಮಾಡ್ಕೊ, ನನಗೆ ಗೊತ್ತಿಲ್ಲ, ನನ್ಗೆ ಕಾಸು ಕೊಟ್ಬಿಡು.
ಯಾವ ಕಾಸಲ್ಲೇ ಯಾವ ಕಾಸು ಮಾಡಿದ್ದೆ ಅದನ್ನ ಹೇಳು. ನಾನು ಕಾಸು ಹಾಂ ನಮ್ಮ ಅವಾಗಿಂದ ಬೈಬಾರ್ದು ಬೈಬಾರ್ದು ಅಂತ ನಾನು ಅಂತೀನಿ
ಬಾಬು ಬಾಬು ಬ್ರೋಕರ್ ಬೈಬಾರ್ದು ಬೈಬಾರ್ದು. ಆವಾಗಿಂದ ಏನು ಪೂಜೆ ಪೂಜೆ ಮಾಡ್ತಿದ್ದ ಆವಾಗಿಂದ?
ಅಂತೇಳು.
ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಲ್ಲ, ಮಾನ ಮರ್ಯಾದಿಲ್ವೇನೋ ನಿನಗೆ? ದುಡ್ಡು ತಗೊಳ್ಳೋವಾಗ ಹೆಂಗೋ ಮಾತಾಡ್ತಿದ್ದೆ ನೀನು. ಸಾಚಿನ ಥರ ಮಾತಾಡಿ ಅದಕ್ಕೆ ಯಾವುದೋ
ಅಲ್ಲಲ್ಲೇ ಹುಡುಗ ಅಂದರೆ ಹುಡುಗ ಅಲ್ಲ ಅಂತೀಯ, ಹುಡುಗಿ ಅಂದರೆ ಹುಡುಗಿ ಅಲ್ಲ ಅಂತೀಯ. ನೀ
ಎಲ್ಲ ಎರಡು ಎರಡು ಇಲ್ಲ, ಅದು ಮಧ್ಯದಲ್ಲಿರೋದು ನಾನು ಅಂತ ಹೇಳಿಲ್ಲ ನಿನಗೆ?
ಅಲ್ಲಿ ಎಲ್ಲಾನು ಹೋಗಿ ಸಿಗ್ನಲಲ್ಲಿ ವ್ಯಾಪಾರ ಮಾಡ್ಕೊ ಹೋಗು.
ಸಿಗ್
ಮಾಡ್ತೀಯಾ?
ಬಾ ಸಿಗ್ನಲಲ್ಲಿ ನೀನು ಬಾ. ನನ್ನ ಮಾ ನನ್ನ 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 ಎಲ್ರದ್ದು ತೊಗೊಂಡ್ಬಿಡಲ್ಲಿ, ಎಲ್ರು ತಗೋ ಅಲ್ಲಿ.
ಹಾಂ ಏನು? ಹಾಂ ನೀನು ಮಾಡೋದನ್ನ ಬರೋದು ಐದು ಸಾವಿರ ಹತ್ತು ಸಾವಿರ ಬರ್ತದೆ ಹೋಗು.
ಓಹೋ, ಹಂಗಂದ್ರೆ ನೀನು ತಗೊಂಡಿದ್ಯಾ? ಯಾವಾಗ ಮಾಡಿದ್ಯಾ ನೀನು?
ನಾನು
ಏನ್ನ
ಹಾಂ
ಹೋಗ್ತೆ ನನ್ನ ನನ್ನ ದುಡ್ಡು ಯಾಕೆ ಎತ್ತು ತಗೊಂಡೆ? ಯಾವುದೋ ಕಿತ್ತೋಗಿರೋ ಪಿ ಜಿಯಲ್ಲಿ ಸೇರಿಸ್ಬಿಟ್ಟು.
ಏಯ್ ನೀನು ಯಾವನಂತ ಹೇಳಲಿ ಹೋಗ್ಲಿ. ನಿನ್ನ ಹೆಸರು ಕುಲ ಏನಿಲ್ವನ ನಿನಗೆ?
ಕೂಲ ಇಲ್ಲ ನನಗೆ, ತುಲಾ ಇರೋದು, ತುಲಾ ರಾಶಿ ನಂದು.
ಹಾಂ ಹ್ಞೂ ನಾನು ನಿಂದು.
ನಿನ್ ತು ಬೇರೆ ಬರ್ತಾ ಮಾನ ಮರ್ಯಾದೆ ಇಲ್ದಿರೋವನೇ, ಮುಚ್ಕೊಂಡು ಕಾಸು ಕೊಡ್ತೀಯ ಇಲ್ಲ ಲೇ?
ಏ ಯಾವ ಕಾಸಲ್ಲಿ
ಏ ಚಡ್ಡಿ ಜೋಬಲ್ಲಿ
ನಾನು ಮತ್ತೆ ಹೇಳಿರ್ತೀನಿ ನೋಡಿ ಯಾವನ ನೀನು. ನಾನು ಗಾಡಿ ಓಡ್ಸೋದು ಶಾಂತ ಅಂತ ಹೇಳಿ
ಐದು ಸಾವಿರ ರೂಪಾಯಿ ಕೊಟ್ಟು ಗಾಡಿ ಓಡಿಸ್ಕೊ ಬಿದ್ದಿದ್ಮೇಲೆ ಐದು ಸಾವಿರ ರೂಪಾಯಿ ಚಡ್ಡಿ ಜೋಬಲ್ಲಿ ಹಾಕೊಳ್ಳೋ ಅವಾಗ ಹೆಂಗಿತ್ತು?
ಐದು ಸಾವಿರ ರೂಪಾಯಿ ಯಾವನಿಗೆ ಕೊಟ್ಟಿದ್ದು? ಐದು ಸಾವಿರ ರೂಪಾಯಿ ಯಾವ ಊರಲ್ಲೇ ನಿಂದು?
ಬಿಡ್ ಬಂದೂರು, ಬಿಡ್ ಬಂದೂರು,
ಹಾಂ ಹೋಗಲ್ಲಿ ಬೆಂಕ್.
ನೀನ್ ಬಾ.
ಹಾಂ
ಈಗ ಈಗ ಕೊಡ್ತೀಯಾ ಇಲ್ಲ?
ಏನು ಕೊಡ್ತಾ ಇಲ್ಲ?
ಗೂಗಲ್ ಪೇಲಿ ಹೆಂಗೆ ಕಳಿಸ್ದೆ?
ಅದಕ್ಕೆ ಇದು ಕಳಿಸು.
ಅಡ್ವಾನ್ಸ್ ಹೆಂಗೆ ತೊಗೊಂಡೆ ಗೂಗಲ್ ಪೇಲಿ ಸಾವಿರ ರೂಪಾಯಿ?
ಹಾಂ
ಅಡ್ವಾನ್ಸ್ ಹೆಂಗೆ ತೊಗೊಂಡೆ ಗೂಗಲ್ ಪೇಲಿ ಸಾವಿರ ರೂಪಾಯಿ?
ನೀನು ನನಗೆ ಮಾಡಿರೋದಾ?
ಹಾಂ, ಮತ್ತೆ ಆಮೇಲೆ ಐದು ಸಾವಿರ ರೂಪಾಯಿ ಮತ್ತೆ ಕೊಟ್ಟಿದ್ದಕ್ಕೆ ಚಡ್ಡಿ ಜೋಬಲ್ಲಿ ಹಾಕ್ಕೊಂಡೆ, ಮಾನ ಮರ್ಯಾದೆ ಇಲ್ದಿರೋವನೇ.
ಏನು ಪೇ
ಹಾಂ,
ಯಾವನ ಲೇ ಸರಿಯಾಗಿರೋದು ನನ್ನ ಮಗ ನೀನು ಲೇ.
ಬಂದು ಒಂದು ಮಾನ ಮರ್ಯಾದಿಲ್ಲ.
ಹಾಂ
ಎಷ್ಟು ಜನ ಭಾಳ ಹಾಳು ಮಾಡಿದ್ಯಾ ನೀನು. ನಿನ್ನ ಕೈ ನಿನ್ನ ಕೈ ಬಿಡಿಸ್ಕೊಂಡ್ಬಿಟ್ಟು ಈ.
ಹ್ಞೂ ನಾನು ಇದ್ದೀನಿ. ಹ್ಞೂ ಓಡಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಅವ್ನು ಯಾವ. ಹ್ಞೂ.